ಮಾಧ್ಯಮದ ಸ್ನೇಹಿತರು ಕೈ ಮುಗಿದು ಕೇಳ್ತಾರೆ, ನಾನಿದ್ರೆ ರಾಜಕಾರಣ ಮಾಡ್ತೇನೆ, ನಾನು ಎಂದೂ ರಾಜಕಾರಣ ಮಾಡಿಲ್ಲ. 800 ಮನೆಗಳನ್ನು ತಂದುಕೊಟ್ಟಿದ್ದ, 800 ಮನೆಗಳನ್ನು ತಂದುಕೊಟ್ಟಿದ್ದೆ. ಅದರಲ್ಲಿ ಸುಮಾರು 500-600 ಜನಕ್ಕೆ ನಾವು ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ. ವರ್ಕ್ ಆರ್ಡರ್ ಕೊಟ್ಟಿದ್ವಿ. SC ST ಜನಕ್ಕೆ ಮಾತ್ರ ಕೊಡೋಕ್ಕಾಗಿದ್ದು. ಒಂದು ನಿಮಿಷ, ಅಪ್ರೂವ್ ಆಗಿರೋದಲ್ಲ ನೋಡ್ರಿ. ಇದರಲ್ಲಿ ಕಾಗೇರಿ ಹುಸೇನ್ ಅವರು ನಾನು ಪಟ್ಟಿ ಓದ್ತೀನಿ ಬೇಕಾ? ಅವ್ರು 25 ವರ್ಷದಿಂದ ಕಾಂಗ್ರೆಸ್ ಕೊಟ್ಟಾಕ್ರೆ, ಹೋದ ಕಾಂಗ್ರೆಸ್ ಕೊಟ್ಟಾಕ್ರೆ, ಯಾರು ಹಾಕಿರೋ ಗೊತ್ತೈತೆ, ಅವರೆಲ್ಲರಿಗೂ ಮನೆ ಹಾಕಿದ್ರು. ಕಾಂಗ್ರೆಸ್ ಮನೆ ಹಾಕಿದ್ದಾರೆ. ಕಾಂಗ್ರೆಸ್ ಅಷ್ಟೇ ವ್ಯತ್ಯಾಸ ಮಾಡಿಲ್ಲ. ನಾನು ಬಹಳ ಜನ ಆ ವಿಷಯ ಬಂದಾಗ ಸ್ವಲ್ಪ ಗಲಾಟೆ ಆಯ್ತು. ನಮ್ಮೂರು ಒಂದು ಒಂದಿಷ್ಟು ಮಂದಿ ಹೇಳಿದ್ರು, ಕಾಂಗ್ರೆಸ್ ಮಾಡೋದ್ರೆಲ್ಲ ಮನೆ ಹಾಕ್ಬಿಟ್ರು. ಹಾಗಾದ್ರೆ ನೋಡಪ್ಪ, ನನ್ನ ಶಾಸಕನಾಗಿ ಕಾಂಗ್ರೆಸ್ ಕೊಟ್ಟಾಕಿದ್ರು ಬಿಜೆಪಿ ಪ್ರಶ್ನೆ ಅಲ್ಲಲ್ಲ, ಅವ್ನು ನಿಜವಾದ ಬಡವ ಯಾರಿದ್ರೆ ಅವ್ನಿಗೆ ಮನೆ ಕೊಡ್ಬೇಕು, ನನ್ನ ಧರ್ಮ, ನಾನು ಕೊಡ್ತೇನೆ. ಅವ್ನ ಧರ್ಮ ಧರ್ಮ. ಇವ್ರು ಬಂದ ಮೇಲೆ ಏನ್ ಮಾಡಿದ್ರು? 14 ತಿಂಗಳಲ್ಲಿ ಸುಮ್ಮನೆ ಇದ್ರು. ಅವಾಗ ಏನ್ ಹೇಳಿದ್ರು? ಯಾರು ಸ್ಯಾಂಕ್ಷನ್ ಆಗಿಲ್ಲ, ಸುಮ್ ಸುಮ್ಮನೆ ಆರ್ಡರ್ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಬಂದಾಗ ಸುಮ್ ಸುಮ್ಮನೆ ಕೊಡಕ್ಕಾಗುತ್ತೆ? ಆರ್ಡರ್ ಕೊಡಕ್ಕಾಗಲ್ಲ. ಕೊಟ್ವಿ ನಾವು, ಮುಖ್ಯಮಂತ್ರಿಗಳ ಕೈಯಿಂದ ಕೊಡಿಸ್ತೀವಿ, ಅಧಿಕೃತವಾಗಿ ಸ್ಯಾಂಕ್ಷನ್ ಮಾಡಿಸ್ತೀವಿ. ಅದನ್ನ GPS ಮಾಡಿ ಉಳಿದಿರೋ ಬಾಕಿ ಉಳಿದಿತ್ತು SC ST ಅದು ಸ್ವಲ್ಪ ಸರ್ವರ್ ಪ್ರಾಬ್ಲಮ್ ಆಯ್ತು, ಪ್ರಾಬ್ಲಮ್ ಆಗಿ ಉಳಿದಿತ್ತು. ಆ ಉಳಿದಿರೋ SC ST ಜನ ಇವತ್ತಿಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಎಲ್ಲರೂ GPS ಮಾಡಬೇಕು. 800 ಜನ GPS ಮಾಡಿ ಅಕೌಂಟ್, ಅವ್ರ ಅಕೌಂಟ್ ತಗೊಂಡು ಅಕೌಂಟ್ ಅನ್ನ ಸರ್ಕಾರ ಕಳಿಸ್ಬೇಕು. ಫಲಾನುಭವಿ ಹೆಸರು, ಅಕೌಂಟ್ ನಂಬರ್ ಕಳಿಸಿದ್ರೆ ಅವನ ಅಕೌಂಟ್ ನಂಬರ್ಗೆ ಆಟೋಮೆಟಿಕ್ ಆಗಿ ದುಡ್ಡು ಬರುತ್ತೆ. ನಮ್ಮ ಅಪ್ಪನ ಮನೆ ದುಡ್ಡಲ್ಲ, ಅವರ ಅಪ್ಪನ ಮನೆ ದುಡ್ಡಲ್ಲ, ಅದು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ದುಡ್ಡು ಮತ್ತು ನಮ್ಮ ಸರ್ಕಾರ ದುಡ್ಡು ನೇರವಾಗಿ ಅಕೌಂಟ್. ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡಿದಾಗ ಹಂತ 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 ಕಟ್ಟರು. ಮೊದಲನೇ ಹಂತ ಹಣ ಬಂದವರು ಕಟ್ಟರು, ಕೇಂದ್ರ ಸರ್ಕಾರ ನೇರವಾಗಿ ಬರುತ್ತೆ. ನೋಡಿ, ಅಕೌಂಟ್ ಕೊಟ್ಟಿಲ್ಲ, GPS ಮಾಡಿಲ್ಲ, ಇದಕ್ಕೆ ಹೇಳಿಲ್ಲ. ಭಯ್ಯ ಭಯ್ಯ ಬಗಲ್ ಮೇ ಚೋರಿ ಅಂತ ಯಾಕೆ ಹೇಳಿದೆ ಕೇಳಿ. ಚಂದ ಮಾತಾಡಿ, ಬಡವರು ಹೊಟ್ಟೆ ಯಾಕೆ ಹೊಡಿತೀರಿ? ಇಲ್ಲಿ ಒಂದು ನೋಟಿಸ್ ಕೊಡ್ಸ್ಯಾರ. ಏನ್ ಕೊಡ್ಸ್ಯಾರ ಅಂದ್ರೆ, ನಿಮ್ಗೆ ಈಗಾಗಲೇ ಈ ಮನೆಗಳನ್ನ ಕೂಡಲೇ ಕಟ್ಕೋಬೇಕು, ಕಟ್ಕೊಂಡಿಲ್ಲ ಅಂತಂದ್ರೆ ಏನೋ ನಿಮ್ಮ ಮನೆಗಳನ್ನ ಕ್ಯಾನ್ಸಲ್ ಮಾಡಿ. ಯಾಕಂದ್ರೆ ಒಂದೇ ನಿಮಿಷ ಇರಿ, ಒಂದೇ ನಿಮಿಷ ರೀ, ಪ್ಲೀಸ್.
ಪ್ರೊಸೀಜರ್ ಇರುತ್ತೆ, ಮನೆ ಕಟ್ಕೊಡೋದು ಪ್ರೊಸೀಜರ್ ಇರುತ್ತೆ. ಪ್ರೊಸೀಜರ್ ಪ್ರಕಾರ GPS ಮಾಡಿ ಫಲಾನುಭವಿ ಹೆಸರು, ಅಕೌಂಟ್ ನಂಬರ್ ಎಲ್ಲ ಸರ್ಕಾರ ಕಳಿಸ್ಬೇಕು. ನೇರವಾಗಿ ಮೊದಲೇ ಕಂತು ಹಣ ಬಿಡುಗಡೆ ಆಗುತ್ತೆ. ಬಿಡುಗಡೆ ಆಗುತ್ತೆ, ಅವ್ನು ಮನೆ ಕಟ್ಟಕ್ಕೆ ಚಾಲು ಮಾಡ್ತಾನೆ. ಅವನೇನೋ ಕೈಯಿಂದ ದುಡ್ಡು ಕಟ್ಟಿ ಮನೆ ಕಟ್ಕೊಡ್ತಾನ. ಇವರಿಲ್ಲ, ಅದ್ಯಾವುದು ಮಾಡಕ್ತಾ ಇಲ್ಲ. ಅದು ಮಾಡಿದ್ರೆ ದುಡ್ಡು ಬಂದು ಬಿಡುತ್ತಲ್ಲ. ಅವ್ನ ಮನೆನೂ ಕೆಟ್ಟಿರ್ಬಾರ್ದು, ನನ್ನ ಹೆಸರು ಕೆಟ್ಟಿರ್ಬಾರ್ದು. ನೋಡ ಹೆಂಗಿದೆ. ಇದಕ್ಕೆ ನಾನು ಹೇಳಿದ್ದು ಮೋಸ, ಇದಕ್ಕೆ ಹೇಳಿದ್ದು ನಾನು ಡಬಲ್ ಬೇಕು ಅಂತ. ಇದು ಆಡಬೇಡಿ. ಯಾಕೆ ಆಡ್ತೀವಿ? ನಮ್ಮ ಶಾಸಕರಲ್ಲಿ ವಿನಂತಿ ಮಾಡ್ತೀವಿ, ನಿಮ್ಮೂರಿದು 800 ಮನೆಗಳು ಕೊಟ್ಟಿರ್ತಕ್ಕಂಥದ್ದು. ನಾನು ಬರೀ ಬಿಜೆಪಿ ಅಷ್ಟೇ ಕೊಡಲ್ಲ, ಲಿಸ್ಟ್ ಹೋದ್ರೆ ನನ್ನ ಸಮಯ ಇಲ್ಲ. ನಾಳೆ ನಾನು ಒಂದ್ 2-3 ಕಡೆ ಬೋರ್ಡ್ ಹಾಕ್ತೀನಿ. ಯಾರ್ಯಾರು ಒಂದು ನಿಮಿಷ, ಯಾರ್ಯಾರು ಕಾಂಗ್ರೆಸ್ ವೋಟ್ ಹಾಕಿದಾರೋ ನನ್ನ ಹತ್ರ ಲಿಸ್ಟ್ ಇದೆ. ಹಂಗಂತ ನಾವು ಉದ್ದೇಶ ಮಾಡಿಲ್ಲ, ಅವ್ರು ಸ್ವತಂತ್ರ. ಯಾಕೆ ದ್ವೇಷ ಮಾಡ್ಬೇಕು ನಾವು? ಮುಸ್ಲಿಂ ಸಮಾಜದ ಬಂಧುಗಳಿಗೂ ಇದರಲ್ಲಿ ಹೈಯೆಸ್ಟ್ ಮನೆ ಹಾಕಿದ್ವಿ. ಹಾಕಿದ್ವಿ ಅಂದ್ರೆ ಕಾರ್ಯ ಹಾಕಿದ್ವಿ. 153 ಮನೆಗಳು ಇವತ್ತು ಅವರು ಮೊನ್ನೆ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಅಧಿಕಾರಿಗಳು ಮೀಟಿಂಗ್ ಮಾಡಿದ್ರಲ್ಲ ಶಾಸಕರು, ಯಾರೋ ಪಂಚಾಯತ್ ಮೆಂಬರ್ ಅಂತಂದ್ರ ಕರೆದಿಲ್ಲ. ಯಾಕೆ ಮೀಟಿಂಗ್ ಬೇರೆ ದಿನ ಆಗಿದೆ. ಅದಕ್ಕೆ ಹೇಳೋದು ಸೀಕ್ರೆಟ್ ಮೀಟಿಂಗ್. ಒಂದು ಇವ್ರ ಮನೆ ಆಗಿರಬಾರ್ದು, ಎರಡನೇದು ಆ ಜಾಗ ಅವ್ರ ಹೆಸರು ಮಾಡ್ತಾರೆ. ಹಿಂದೆ ಆ ಕೇಸ್ ನನ್ನ ಹತ್ರ ಬಂದಿತ್ತು. ನಾನು ಸ್ಪಷ್ಟವಾಗಿ ಅಧಿಕಾರಿಗಳಿಗೆ ಹೇಳಿದೆ, ಯಾವುದೇ ಕಾರಣಕ್ಕೂ ಕಾನೂನು ನಿಯಮಗಳಲ್ಲಿ ಮಾಡಬೇಡಿ, ಕಾನೂನಿನ ನಿಯಮಾವಳಿ ಪ್ರಕಾರ ಮಾಡಿ, ಕೋರ್ಟಿಗೆ ಸಬ್ಮಿಟ್ ಮಾಡಿ. ಉಳಿಯುವವನ ಒಡೆಯ ಅಂತ ಹೆಂಗ್ ಬಂದಿದೆ, ನನಗೆ ವಾಸಿಸುವವನ ಒಡೆಯ ಅಂತ ಕಾನೂನು ಬಂದು ಬಹಳ ದಿನ ಆಗಿದೆ. ಆ ಮನೆಯಲ್ಲಿ ಯಾರು ವಾಸ ಮಾಡ್ತಾರೆ ಆ ಮನೆ ಅವ್ರದ್ದೇ. ಕಾನೂನಿದೆ. ಶಾಸಕರಿಗೆ ಗೊತ್ತಿಲ್ವ ನಿಮಗೆ? ನಿಮ್ಮೂರಿನವ್ರಿಗೆ ನೀವು ಮೋಸ ಮಾಡ್ತೀರಾ? ಇದು ದೇವರು ಒಪ್ತಾರೆ ಅಲ್ಲ? ಒಪ್ತಾರ, ಒಪ್ತಾರೆ ಇದನ್ನ ದೇವರು. ಹೇಗೆ ಉಳುವವನ ಒಡೆಯ ಅಂತ ಕಾನೂನು ಬಂತಲ್ಲ, ಅವಾಗ ದೇಶಮುಖ ಸಾವಿರಾರು ಎಕರೆ ಭೂಮಿನ ಬಡವರು ಬಿಟ್ಕೊಟ್ರು. ಅದಕ್ಕೆ ಇವತ್ತು ಅವ್ರು ನೆನೆಸ್ತಾರೆ, ನೀವು 300 ಮನೆ ಬಡವರು ಬಿಟ್ಕೊಡಿ, ನಿಮ್ಮನ್ನು ನೆನೆಸ್ತಾರೆ. ಅವ್ರು ನಿಮಗೂ ಓಟ್ ಹಾಕಿಲ್ಲ, ನನಗೂ ಓಟ್ ಹಾಕಿಲ್ಲ. ಕೊಡಕ್ಕೆ ಅದೇ ಮೀಟಿಂಗ್ ಆಗಿತ್ತು ಮೊನ್ನೆ. 300 ಮನೆಗಳು ನಾನು ಅವ್ರಿಗೆ ಹೇಳಿದೆ, ಇಡೀ ಕೇಳೋದು ಕೇಳಿದೆ. ಅವರು ಇಲ್ರಿ ನಮ್ಮ ದನಿಯವ್ರನ್ನ ಮತ್ತೆ ಓಟ್ ಹಾಕಿದ್ರು. ನಾನು ಹೇಳಿದೆ ಅವ್ರಿಗೆ, ಈ ಸರಿ ನಿಮ್ಮ ಮನೆಗೆ ಕೇಳ್ತಾರೆ ನೋಡಿ ಹಂಗಾಗಿ ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಇದು ಮಾಧ್ಯಮ ಸ್ನೇಹಿತರನ್ನ ಪತ್ರಿಕಾಗೋಷ್ಠಿ ಮಾಡಬೇಕಾಗಿತ್ತು, ಮಾಡೋಕ್ಕಾಗಿಲ್ಲ, ಇನ್ನೊಂದಿನ ಮಾಡ್ತೀನಿ. ದಾಖಲಾತಿ ಕೊಡ್ತೀನಿ, ನಾನು ಸುಮ್ಮನೆ ಕೊಡೋದಿಲ್ಲ, ದಾಖಲಾತಿ ಕೊಡ್ತೀನಿ. ಅದಕ್ಕೆ ನಿಮ್ಮ ಪೂರ್ವಜರು ಗಳಿಸಿದ ಆಸ್ತಿ, ಹಿಂದೆ ನೀವು ಗಣಿಗಳಾಗಿದ್ರಿ, ಎಲ್ಲರಿಗೂ ಗೊತ್ತಿದೆ. ಗಣಿಗಳ ಅಲ್ಲ ಅಂತ ಯಾರು ಹೇಳ್ತಾರೆ, ಖಂಡಿತ ಗೊತ್ತು.
ಆದ್ರೆ ಆ ಜಾಗದಲ್ಲಿ 40-50 ವರ್ಷದಿಂದ ಏನು ವಾಸವಾಗಿದ್ದಾರೆ ಅವ್ರು ನನಗೆ ಓಟ್ ಹಾಕ್ದವ್ರಲ್ಲ ಶಾಸಕರೇ, ನಿಮ್ಗೆ ಓಟ್ ಹಾಕ್ದವ್ರು, ನಿಮ್ಮಲ್ಲೇ ಕೊಂಡ್ರು, ಅವ್ರಿಗೆ ಯಾಕೆ ಮೋಸ ಮಾಡ್ತೀರ? ಅದಕ್ಕೆ ನಾನು ಅದಕ್ಕೆ ದಾಖಲೆ ಇಟ್ಕೊಂಡು ಪ್ರೆಸ್ ಮೀಟ್ ಮಾಡೋಣ ಅನ್ಕೊಂಡಿದ್ದೆ, ಟೈಮ್ ಇರಲಿಲ್ಲ, ಮಾಡೋಕ್ಕಾಗಿಲ್ಲ. ಹೀಗಾಗಿ ನಾನು ಮಾಧ್ಯಮದ ಜೊತೆ ನೇರವಾಗಿ ಜನರ ಮುಂದೆ ಹಂಚ್ಕೊಳ್ತಾ ಇದ್ದೆ. ನಾನು ಮಾಡಿದ ತಪ್ಪು ಹೇಳಿ, ಮನೆ ಕೊಡೋದು ಏನ್ ಮಾಡಬೇಕು? ಸೆಂಟ್ರಲ್ ಗೌರ್ಮೆಂಟ್ 1.5 ಲಕ್ಷ ಕೊಡುತ್ತೆ, ನೀವು ರಾಜ್ಯ ಸರ್ಕಾರದ 1.5 ಲಕ್ಷ ಕೊಡಿಸಿ. ಸುಮ್ಮನೆ ಲಿಸ್ಟ್ ಕಳಿಸಿದ್ರೆ ಸಾಕು, ನರೇಂದ್ರ ಮೋದಿ ಅವರು ಕೊಡ್ತಾರೆ. ನಿಮ್ಮಂತ ಕಾಂಗ್ರೆಸ್ ಜಾತಿ ಯಾವ ಧರ್ಮದವ ಅಂತ ಎಂದೂ ನರೇಂದ್ರ ಮೋದಿ ನೋಡಲ್ಲ. ನೇರವಾಗಿ ಅವರು ಹಣ ಬಿಡುಗಡೆ ಮಾಡ್ತಾರೆ. 3 ತಿಂಗಳೊಳಗಡೆ ನೀವೇನು ಅಕೌಂಟ್ ನಂಬರ್ ಎಲ್ಲ ಕೊಟ್ಟು ಅದನ್ನ ಗೌರ್ಮೆಂಟ್ ಕಳಿಸಿದ್ರೆ ಆ ಅಕೌಂಟ್ಗೆ ನೇರವಾಗಿ ಹಣ ಬರ್ತದೆ. ಮೊದಲೇ ಕಂತು ಹಣ ಬಂದ್ರೆ ಪಾಪ ಮನೆ ಕಟ್ಕೊಂತಾರೆ, ಅದ್ರದ್ದು ನೋಟಿಸ್ ಕೊಡ್ತಾರೆ, ಮತ್ತೆ ಬಿಡಿ ಸೈನ್ ಮಾಡಿಸ್ಬೇಡ. ಅಂದ್ರೆ ನಾನು ಓದ್ತಾ ಇದ್ದಿಲ್ಲ, ಬೇಡ ಓದೋದಕ್ಕೆ ಸಮಯ ಇಲ್ಲ, ಈ ವಿಷಯ ಇವತ್ತು ವೇದಿಕೆನೂ ಅಲ್ಲ ಇದು. ಯಾಕೆ ಮಾಡ್ತೀರಾ? ಯಾಕೆ ಇದು ದ್ವೇಷ? ಯಾಕೆ ನನ್ನ ಜೀವನದಲ್ಲಿ ದ್ವೇಷ ಮಾಡಿಲ್ಲ? ನಾನು ಒಬ್ಬರೇ ಕಾಂಗ್ರೆಸ್ ಕಾರ್ಯಕರ್ತರು ಹೇಳ್ಬಿಡಿ, ನಾನು 5 ವರ್ಷ ರಾಜಕೀಯ ಮಾಡಿದ್ರೆ ಒಬ್ಬನೇ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಒಬ್ಬನೇ ಒಬ್ಬ ಕಾಂಗ್ರೆಸ್ ಮುಖಂಡನಿಗೆ ನಾನು ದ್ವೇಷ ಮಾಡಿದ್ದೀನಿ, ಅನ್ಯಾಯ ಮಾಡಿದ್ದೀನಿ ಅಂತ ಹೇಳಿದ್ರೆ ನಾನು ಕಾಲು ಹಿಡಿದು ನಮಸ್ಕಾರ ಮಾಡ್ತೀನಿ. ನಾನು ಯಾವತ್ತೂ ಮಾಡಿಲ್ಲ. ನಾನು ಎಲ್ಲರಿಗೂ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೇನೆ. ಯಾಕಂದ್ರೆ ಅಧಿಕಾರದಲ್ಲಿ ಎಷ್ಟೆಲ್ಲ ಇರುತ್ತೆ ಅಂತ ಗೊತ್ತಿರಲ್ಲ. ಆನ್ಗೋಯಿಂಗ್ ಅಂತ ಹೇಳ್ತಿದ್ರು, ಮೀಟಿಂಗ್ ಮಾಡಿದ್ರೆ ಇಲ್ಲ, ಅವ್ರು ಬಂದಾಗ ನಾವು ಬಂದು ನಾವು ಮಾಡೋರು, ಅವ್ರು ಬಂದು ನಾವು ಇದೆ. 6,000 ಮನೆಗಳನ್ನು ಹಳ್ಳಿಗಳಲ್ಲಿ ತಂದು ಕೊಟ್ಟಿದ್ದೇನೆ. 6,000 ಮನೆಗಳನ್ನು ತಂದು ಕೊಟ್ಟಿದ್ದೇನೆ ಹಳ್ಳಿಗಳಲ್ಲಿ. ಈಗ ಅವ್ರು ಏನ್ ಮಾಡ್ತಿದ್ದಾರೆ ಗೊತ್ತಿಲ್ಲ, ನಾನು ಮಾತಾಡಕ್ ಹೋಗಲ್ಲ. ನೀರಾವರಿ ಎಲ್ಲ ನಿಂತೋಗಿದೆ. ಒಂದು ಇದೇ ಊರಲ್ಲಿ 2.5 ಕೋಟಿ ರೂಪಾಯಿ ಕೆಲಸ. ಆ ಸ್ಕೂಲ್ ಹೊಸ ಬಿಲ್ಡಿಂಗ್ ಕಟ್ಟುತ್ತೆ, ಶಾಸಕರ ಮಾಧ್ಯಮಿಕ ಸ್ಕೂಲ್ ಅಂತಿದ್ರು, 1 ಕೋಟಿ ಇನ್ನೂ ಒಂದು ಕೆಲಸ ಚಾಲು. ನನಗನ್ನಿಸ್ತದೆ ಅದಕ್ಕೆ ಅವ್ರು ಪ್ರೆಸ್ ಆಗಿ ಮಾತಾಡಿದ್ರೆ ಅವ್ರ ಸರ್ಕಾರದಲ್ಲಿ ದುಡ್ಡು ಸಿಗಲ್ಲ. 5 ವರ್ಷ ಕುಂಟುಗೋತ ಏನ್ ಪಾಟೀಲ್ ನಡಹಳ್ಳಿ ತಂದಿರೋ ಕೆಲಸ ಮಾಡಿ ನಾನೇ ಮಾಡಿದ್ದೀನಿ ನಾನೇ ಮಾಡಿದ್ದೀನಿ ಅಂತ ಹೇಳ್ಬೇಕು ಅಂತ ಯೋಚನೆ ಮಾಡಿ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ ಅವ್ರ ಹತ್ರ, ಗೌರವವಾಗಿ ವಿನಂತಿ ಮಾಡ್ತೇನೆ, ಇವ್ರನ್ನ ಅಭಿವೃದ್ಧಿ ಕೆಲಸಕ್ಕೆ ನಾವು ನೀವು ಚಾಲೆಂಜ್ ಹಾಕೋಣ. ಚಾಲೆಂಜ್ ಅಪ್ಪ ನಮಗೆ ವೀರೇಶ್ವರ ಸೆಂಟರ್ ಕೂಡ ನಮ್ದು ನಿಮ್ದು ಚಾಲೆಂಜ್. ನಾ ಎಷ್ಟು ಕೋಟಿ ತಂದಿನಿ, ನನಗಿಂತ 1 ಕೋಟಿ ಹೆಚ್ಚಿಗೆ ತರಬೇಕು, 1 ಕೋಟಿ ಹೆಚ್ಚಿಗೆ ತರಬೇಕು ಈ ಊರಿಗೆ. ನಾನು ನಿಮ್ಗಿಂತ 1 ಕೋಟಿ ನಾ ಹೆಚ್ಚಿಗೆ ತಂದು ತೋರಿಸ್ಬೇಕು. ಅವಾಗ ಆ ಚಾಲೆಂಜ್ ಬೇಕಾದ್ರೆ ಮಾಡೋಣ, ಆ ರೀತಿ ಕಾಂಪಿಟೇಷನ್ ಮಾಡೋಣ. ಬಡವ್ರ ಮನೆ ಕ್ಯಾನ್ಸಲ್ ಮಾಡೋದಿಲ್ಲ, ಅಥವಾ ಬಡವ್ರ ಹೊಟ್ಟೆ ಮೇಲೆ ಕೆಲಸ ಮಾಡೋದು, ಹೆಚ್ಚಿನ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಈಗ ನೀವು ಇದ್ದೀರಿ, ಅಧಿಕಾರದಲ್ಲಿ ಇದ್ದೀರಿ. 5 ವರ್ಷ, 5 ವರ್ಷ ಇರ್ತಿರಲಿಲ್ಲ ಗೊತ್ತಿಲ್ಲ, ಇನ್ನು 3 ತಿಂಗಳಲ್ಲಿ ಬಿದ್ದೋಗುತ್ತೆ ಈ ಸರ್ಕಾರ. ಯಾಕಂದ್ರೆ ದುಡ್ಡೇ ಇಲ್ಲ ಇರ್ತಾರೆ, ನಿಮ್ಗೆಲ್ಲ ಗೊತ್ತಿದೆ. ಇಲ್ಲಿ ಕೂತಿರ್ತಕ್ಕಂಥ ತಾಯಂದ್ರಿಗೆ ನಾವು ನಿಜವಾಗ್ಲೂ ಧನ್ಯವಾದ ಹೇಳಬೇಕು. ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಸೇರಿ ತಿಂಗಳಿಗೆ 2000 ಕೊಟ್ಟು ಹೆಣ್ಮಕ್ಳಿಗೆ ವ್ಯಾಮೋಹ ಸಿಗುವಂತೆ ಮಾಡಿದ್ರು. ನಮ್ಮ ಹೆಣ್ಮಕ್ಳು ಇಷ್ಟು ಹುಷಾರು ಅಂದ್ರೆ 2000 ರೂಪಾಯಿ ತಗೊಂಡು ಒಳ್ಳೆ ನರೇಂದ್ರ ಮೋದಿ ಓಟ್ ಹಾಕ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಅವರ ರಾಜಕೀಯ ಪ್ರಜ್ಞೆಗೆ ನಾವು ಮೆಚ್ಚಲೇಬೇಕು. ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ ನಾನು. ಅನಿವಾರ್ಯ ಇತ್ತು ಅಂತ ನಾನು ಕೆಲವು ವಿಚಾರಗಳನ್ನು ಮಾತನಾಡಿದ್ದೇನೆ. ಮುಂದಿನ ದಿನಮಾನಗಳಲ್ಲಿ 4000 ನಮ್ಗೆ ಲೀಡ್ ಬಂದಿದೆ ಒಂದೇ ವರ್ಷದಲ್ಲಿ. ಮತ್ತೆ ಆಗಿರ್ತಕ್ಕಂಥ ತಪ್ಪನ್ನ ಸರಿಪಡಿಸ್ತಕ್ಕಂಥ ಕೆಲಸವನ್ನ ನಮ್ಮ ಕಾರ್ಯಕರ್ತರು ಮಾಡಿದ್ದಾರೆ. ನನ್ನಿಂದ ಕೆಲವು ತಪ್ಪಾಗಿದೆ ಅಂತ ನಾನು ಅನಿಸ್ತದೆ. ನಾನು ಆ ತಪ್ಪುಗಳನ್ನು ತಿದ್ಕೊಂತೀನಿ. ನೇರವಾಗಿ ನನಗೆ ಹೇಳಿ, ನನ್ನಿಂದ ಏನ್ ತಪ್ಪಾಗಿದೆ ಅದನ್ನು ಹೇಳಿ. ನಾನು ನಿಮ್ಮವರು, ನಿಮ್ ಜೊತೆಗಿರ್ತೇನೆ. ವಯಸ್ಸಿನಲ್ಲಿ ಚಿಕ್ಕವರಿದ್ದಂತ ನನಗೆ ಹಿರಿಯರು ತಿದ್ದಿ ಬುದ್ಧಿ ಹೇಳಿ, ನಾನು ತಿಳ್ಕೊಂಡು ನಡ್ಕೊಂತೇನೆ. ನಮ್ಮ ಕಾರ್ಯಕರ್ತರನ್ನ ರಕ್ಷಣೆ ಮಾಡಬೇಕು, ಅವ್ರು ಒಳ್ಳೇದು ಮಾಡಬೇಕು. ನಾನು ಮುಂದಿನ ರಾಜಕಾರಣ ನಾನು ನಿಮ್ಗೆ ಹೇಳ್ಬಿಡ್ತೇನೆ, ಇವತ್ತು ಹೇಳ್ತೇನೆ. ಈ ಸೋತ ಮೇಲೆ ನನಗೆ ನಮ್ಮವ್ರು ಯಾರು, ಹೊರಗಿನವ್ರು ಯಾರು ಅಂತ ನನಗೂ ಕೂಡ ಬುದ್ಧಿ ಬಂದಿದೆ. ಯಾಕಂದ್ರೆ ಅಧಿಕಾರಿಗಳ ಬಹಳ ಮಂದಿ ಬಂದು ಕೆಲಸ ಮಾಡಿಸ್ಕೊಂಡು ಹೋಗೋರು. ಆದ್ರೆ ಸೋತ ಮೇಲೆ ನನ್ನ ಜೊತೆಗೆ ಯಾರು ನಿಂತಿದ್ದಾರೆ ಅಂತ ನನಗೆ ಗೊತ್ತಿದೆ. ನನ್ನ ಮುಂದಿನ ರಾಜಕೀಯ ಜೀವನ ಯಾವ ರೀತಿ ಅಂದ್ರೆ, ನನ್ನ ಜೊತೆಗೆ ಬಲಗೈ ಬಂಟರಾಗಿ ನಿಂತಿರ್ತಕ್ಕಂಥ ನನ್ನ ಕಾರ್ಯಕರ್ತರನ್ನ ಹೆಚ್ಚು ಶಕ್ತಿಯುತವಾಗಿ ಬೆಳೆಸ್ತಕ್ಕಂಥ ಕೆಲಸ ನಾನು ಮಾಡಬೇಕು. ಅದಕ್ಕೋಸ್ಕರ ಮುಂದಿನ ಚುನಾವಣೆ ನಾನು ಜೊತೆಯಲ್ಲಿ ನಮ್ಮ ಚಂದ್ರಶೇಖರ್ ಗಂಗನಗೌಡರು 45 ವರ್ಷ ಆಯ್ತು ಅಲ್ವಾ? 45ನೇ ಹುಟ್ಟುಹಬ್ಬ. ಅವರು ನನಗೆ ಒಂದು ವರ್ಷದ ಹಿಂದೆ ಒಂದು ಹುಟ್ಟುಹಬ್ಬ ಮಾಡ್ಕೊಂಡಾಗ ನಾನು ಕರೆದಿದ್ರು. ಅವತ್ತು ಮುದ್ದೇಬಿಹಾಳದಲ್ಲಿ ಬರಕ್ಕಾಗಿರ್ಲಿಲ್ಲ. ಅವತ್ತು ರಾತ್ರಿ 10 ಗಂಟೆ ಬಂದಿದೆ. ಚುನಾವಣೆ ವರ್ಷ ಅಂತ ಕಾಣ್ತದೆ, ಬರಕ್ಕಾಗಿರ್ಲಿಲ್ಲ. ಈ ಸಾರಿ ಎಲ್ಲ ಹಿರಿಯರು ಸೇರಿ ಅವ್ರು ಹೇಳಿದ್ರು, ವೆಂಕಟರಮಣ ಗುರು ಶಿಷ್ಯರು ಅಂತ ಹೇಳಿ. ಖಂಡಿತ ನನ್ನ ಶಿಷ್ಯನೇ ಅವನು. ಹೀಗಾಗಿ ಅವನಿಗೆ ಒಳ್ಳೆ ಸಂಸ್ಕಾರ ಇದೆ, ದೊಡ್ಡ ದೊಡ್ಡ ಸವಾಸ ಇದೆ. ಬಹಳ ಜನ ಫೋನ್ ಮಾಡಿರ್ತಾರೆ, ಮಂತ್ರಿಗಳ ಹತ್ರ, ಎಂಪಿಗಳ ಹತ್ರ ಒಳ್ಳೆ ಸಂಪರ್ಕ, ಬೇರೆ ಬೇರೆ ರಾಜ್ಯದಲ್ಲಿರ್ತಕ್ಕಂಥ ನಾಯಕರ ಜೊತೆ ಕೂಡ ಒಳ್ಳೆ ಸಂಪರ್ಕ ಇರ್ತಕ್ಕಂಥ ವ್ಯಕ್ತಿತ್ವ ಗಂಗನಗೌಡರಿಗೆ. ದೇವರು ಒಳ್ಳೇದು ಮಾಡಲಿ. ಅವ್ರಿಗೆ ಎರಡು ಮಕ್ಕಳು ಅಂತ ಕೇಳಿದೆ.
ಅವ್ರ ಕುಟುಂಬಕ್ಕೆ, ಅವ್ರಿಗೆ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಿ ಇನ್ನೂ ಹೆಚ್ಚು ಹೆಚ್ಚು ಜನಸೇವೆ ಮಾಡ್ತಕ್ಕಂಥ ಅವಕಾಶ ಸಿಗಲಿ. ಅವರ ಒಂದು ಸ್ನೇಹಿತರ ಬಳಗ ಎಲ್ಲರೂ ಅವ್ರನ್ನ ಒಳ್ಳೆ ದಾರಿ ಕರ್ಕೊಂಡು ಹೋಗ್ಬೇಕು. ಅರ್ಥ ಆಯ್ತಾ? ಯಾಕಂದ್ರೆ ಒಂದೊಂದ್ ಸಾರಿ ಸ್ನೇಹಿತರು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ತಿಳ್ಕೊಬಿಡಿ, ನಾನು ಹೇಳ್ತೀನಿ. ಅವ್ರನ್ನ ಒಳ್ಳೆ ದಾರಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿ ಊರಿಗೆ ನಾಲ್ಕು ಜನ ಬಡವರಿಗೆ ಸಹಾಯ ಆಗ್ತಕ್ಕಂಥ ಕೆಲಸ ಆಗಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.